ಮೇರೆ ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಸಾಮಾಜಿಕ ಜಾಲತಾಣಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅನೇಕ ಜನ ಹೀಯಾಳಿಸ್ತಾ ಇದ್ದಾರೆ. ಅನೇಕ ಜನ ಅವರು ಪದವಿಗಳನ್ನು ಪಡೆದಿಲ್ಲ, ಸಂವಿಧಾನವನ್ನು ಬರೆದಿಲ್ಲ, ಏನೇನೋ ಕಟ್ಟು ಕತೆಗಳನ್ನು ಈ ಯಾವ ಗೂಗಲ್ಲು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡ್ಕಾಡ್ಕೊಂಡು ಹಾಕ್ತಾ ಇದ್ದಾರೆ. ಆದರೆ ಅವರೆಲ್ಲರಿಗೂ ಗೊತ್ತಿರಬೇಕು, ಭಾರತ ದೇಶದ ಪಾರ್ಲಿಮೆಂಟ್ರಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ರಿ ಹಿಡ್ಕೊಂಡು ಇತಿಹಾಸದಲ್ಲಿರುವಂತಹ ಕುರುಹುಗಳನ್ನು ಯಾರೂ ಕೂಡ ಅಳಿಸಲಿಕ್ಕೆ ಆಗೋದಿಲ್ಲ. 2025-26ರಲ್ಲಿ BN Rao ಅಂತಕ್ಕಂಥ ಇನ್ನೊಬ್ಬ ಸಂವಿಧಾನ ಶಿಲ್ಪಿ ಇದ್ದಾನೆ ಅನ್ನುವಂತಹ ವಾದವನ್ನು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಅವರು ಏನು ಸಾಬೀತು ಮಾಡಕ್ಕೆ ಹೊರಟಿದ್ದಾರೋ ಗೊತ್ತಿಲ್ಲ. ಬ್ರಾಹ್ಮಣ ಆಗಿರ್ತಕ್ಕಂಥ BN Rao ಕರ್ನಾಟಕದವರೇ ಆದರೂ ಕೂಡ ಅವನೊಬ್ಬ ಕ್ಲರ್ಕ್ ಆಗಿ ಕೆಲಸ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಹಾ ತಂದು ಕೊಡ್ತಾ ಇದ್ರು, ಅವರ ಸೇವೆ ಮಾಡ್ತಾ ಇದ್ರು ಅನ್ನುವಂಥದ್ದು ಕಟುವಾಗಿರ್ತಕ್ಕಂಥ ಸತ್ಯ. ಅದನ್ನು ಹೇಳ್ತಾ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ಬದುಕನ್ನು ಬದಲಾಯಿಸಿದವರು. ನಮ್ಮ ಪ್ರತಿಯೊಂದು ನಮ್ಮ ಉಸಿರಿನಲ್ಲಿಯೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆರೆತು ಹೋಗಿದ್ದಾರೆ. ಅವರು ಕರ್ನಾಟಕದಲ್ಲಿಯೂ ಕೂಡ ಅವರ ಹೆಜ್ಜೆ ಗುರುತುಗಳದಾವ. ಕರ್ನಾಟಕದಲ್ಲಿಯೂ ಸಾಕಷ್ಟು ಸಮಾವೇಶಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ಅವರು ಭೇಟಿಯಾಗಿದ್ದಾರೆ. ಬೆಂಗಳೂರಿಗೆ ಭೇಟಿ ನೀಡಿದ್ದಾರೆ, KGF ಕೋಲಾರ್ಗೆ ಭೇಟಿ ನೀಡಿದ್ದಾರೆ, ಮೈಸೂರಿಗೆ ಭೇಟಿ ನೀಡಿದ್ದಾರೆ, ನಮ್ಮ ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಭೇಟಿ ನೀಡಿದ್ದಾರೆ, ಬೆಳಗಾವಿಗೆ ಭೇಟಿ ನೀಡಿದ್ದಾರೆ, ವಿಜಯಪುರಕ್ಕೆ ಭೇಟಿ ನೀಡಿದ್ದಾರೆ, ಕಲಬುರಗಿಗೆ ಭೇಟಿ ನೀಡಿದ್ದಾರೆ. ಹೀಗೆ ಬಾಬಾ ಸಾಹೇಬರ ಕರ್ನಾಟಕದಲ್ಲಿಯೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು, ಅವರ ಚರಿತ್ರೆಯನ್ನು, ಅವರ ಸಾಫಲ್ಯ ವೈಫಲ್ಯಗಳ ದೃಷ್ಟಿಯಲ್ಲಿ ನೋಡುವುದಾದರೆ ಅಸ್ಪೃಶ್ಯರ ಕತ್ತಲ ಪಯಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಕಿನ ದಿಕ್ಕಾಗಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರೆ ಅಂಬೇಡ್ಕರ್ ಅವರ ರಾಷ್ಟ್ರ ಮಟ್ಟದಲ್ಲಿನ 1919ರಿಂದ 1949ರವರೆಗೆ ಅನೇಕ ಹೋರಾಟಗಳು ಕರ್ನಾಟಕದಲ್ಲಿಯೂ ಸಹ ಅವರ ಒಂದು ಪ್ರಭಾವ ಮೇಲ್ಮಟ್ಟದಲ್ಲಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಸ್ವತಂತ್ರವಾದ ಸಮಕಾಲೀನಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ರಾಷ್ಟ್ರ ಮಟ್ಟದಲ್ಲಿ ಶೋಷಿತ ಜನಾಂಗದ ಮತ್ತು ಕಾರ್ಮಿಕ ನಾಯಕರಾಗಿಯೂ ಸಹ ರೂಪುಗೊಂಡಿರ್ತಾರ. ಇದರ ಪ್ರೇರಣೆ ಪ್ರಭಾವ ಭಾರತದ ಬಹುತೇಕ ರಾಜ್ಯಗಳ ಮೇಲೂ ಬೀರಿತ್ತು. ಆದರೆ ಮಹಾರಾಷ್ಟ್ರದಲ್ಲಿ ಬಿಟ್ಟರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಭಾವ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕಕ್ಕೆ, ಅದರಲ್ಲೂ ಉತ್ತರ ಕರ್ನಾಟಕಕ್ಕೆ, ಕರ್ನಾಟಕದ ದಲಿತ ಚರಿತ್ರೆಯಲ್ಲಿ ಬೆಳಗಾವಿ ಜಿಲ್ಲೆಯ ದಲಿತ ಚಳುವಳಿಗಳಿಗೆ ಪ್ರಮುಖವಾದ ಸ್ಥಾನವಿದೆ ಅಂತಾನೆ ಹೇಳಬಹುದು. ಇದಕ್ಕೆ ಪ್ರಥಮ ಹಂತದಲ್ಲಿ ಪ್ರಭಾವ ಬೀರಿದ ಅಂಶವೆಂದರೆ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸುಧಾರಣೆಯ ಚಳುವಳಿಗಳು. ಈ ಸಂದರ್ಭದಲ್ಲಿ ದಲಿತ ಚಳುವಳಿಯ ಮುಖ್ಯ ಉದ್ದೇಶವೇನೆಂದರೆ ಅಸ್ಪೃಶ್ಯರ ಜೀವನ ವಿಧಾನವನ್ನು ಬದಲಿಸುವಂಥ ಒಂದು ವಿಚಾರವನ್ನ ಈ ಚಳುವಳಿ ಏನಪ್ಪ ಹೊಂದಿತ್ತು. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಂದ ಪ್ರಭಾವಿತರಾಗಿರ್ತಕ್ಕಂಥ ಕೆಲವು ದಲಿತರು, ಅದರಲ್ಲೂ ನಮ್ಮ ಕರ್ನಾಟಕದ ಬಹಳಷ್ಟು ಹೆಸರುಗಳನ್ನು ಇವತ್ತು ಮರ್ತಿದ್ದೀವಿ ನಾವು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೊತೆ ಬಹಳಷ್ಟು ಅವರ ಒಡನಾಡಿಗಳಾಗಿ ಅವರ ಜೊತೆ ಅಡ್ಡಾಡಿರ್ತಕ್ಕಂಥ ಅನೇಕ ನಾಯಕರುಗಳು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಅದರಲ್ಲಿ ದೇವರಾಯ ಇಂಗಳೆಯವರು, ಎಸ್.ಎಸ್. ಮಾನೆಯವರು, ಶಂಕರಾನಂದ ಶಾಸ್ತ್ರಿಯವರು, ಬಲವಂತರಾವ್ ಒರಾಳೆಯವರು, ನಮ್ಮ ವಿಜಯಪುರದ ಅಲ್ಲಪ್ಪ ಉದಿಯವರು, ಚಿಕ್ಕೋಡಿಯ ದತ್ತಾ ಕಟ್ಟಿಯವರು, ಪಿ.ಪಿ. ಹೆಗರೆ ಮುಂತಾದ ದಲಿತ ನಾಯಕರು ಕ್ರಿಯಾಶೀಲತೆಯಿಂದ ಕಾರ್ಯನಿರ್ವಹಿಸ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೊತೆ. ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವರ್ಚಸ್ಸು ಮತ್ತು ಗೌರವ ಮತ್ತಷ್ಟು ಹೆಚ್ಚಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಸಾರ್ವಜನಿಕ ಸೇವೆಯನ್ನ 1919ರಲ್ಲಿ ಪ್ರಾರಂಭಿಸ್ತಾರೆ. ಸಾರ್ವಜನಿಕ ಸೇವೆಯನ್ನ 1919ರಲ್ಲಿ ಸೌತ್ ಬರೋ ಕಮಿಷನ್ಗೆ ಮನವಿ ಸಲ್ಲಿಸಿ ಸಾಕ್ಷಿ ನುಡಿಯುವ ಮೂಲಕ ಆರಂಭವಾಗಿರುವುದನ್ನು ಕಾಣುತ್ತೇವೆ. ಆದರೆ ಅವರ ಸಾಮಾಜಿಕ ಚಳುವಳಿಯ 1920ರಿಂದ 1923ರವರೆಗೆ ಪ್ರತ್ಯಕ್ಷವಾಗಿ ನಡೆಯಿತು ಅನ್ನೋದಕ್ಕೆ ಕಾರಣ ಅಂಬೇಡ್ಕರ್ ಅವರು 1917ರಲ್ಲಿ ಅರ್ಧಕ್ಕೆ ಬಿಟ್ಟು ಬಂದಿದ್ದ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಏನಪ್ಪಾ ಅಂದ್ರೆ ಲಂಡನ್ಗೆ ತೆರಳ್ತಾರ. ಹೀಗಾಗಿ ಅವರು ಪ್ರತ್ಯಕ್ಷವಾದಂತಹ ನಿರಂತರ ಸಾರ್ವಜನಿಕ ಸೇವೆ 1924ರ ಮಾರ್ಚ್ 9ರಂದು ಮುಂಬೈನ ಏನು ದಾಮೋದರ್ ಹಾಲ್ನಲ್ಲಿ ಬಹಿಷ್ಕೃತ ಹಿತಕಾರಣಿ ಸಭಾವನ್ನ ಏನು ಸಂಘಟಿಸುವುದರ ಮೂಲಕ ಆರಂಭಗೊಂಡಿತ್ತು ಅಂತ ಹೇಳಿ ನಾವಿಲ್ಲಿ ತಿಳಿಯಬಹುದಾಗಿದೆ. ಈ ಬಹಿಷ್ಕೃತ ಹಿತಕಾರಿಣಿ ಸಭಾದ ಜವಾಬ್ದಾರಿಯುತ ಬೆಳಗಾವಿ ವಿಭಾಗದ ನಾಯಕರಾದ ದೇವರಾಯ ಇಂಗಳೆ, ಎಸ್.ಎಸ್. ಮಾನೆ, ಶಂಕರಾನಂದ ಶಾಸ್ತ್ರಿ, ಬಲವಂತರಾವ್ ಒರಾಳೆ, ಅಲ್ಲಪ್ಪ ಅವಧಿ, ದತ್ತಾ ಕಟ್ಟಿ, ಪಿ.ಪಿ. ಹಗರೆ ಮುಂತಾದ ದಲಿತ ನಾಯಕರು ಕ್ರಿಯಾಶೀಲತೆಯಿಂದ ಕಾರ್ಯನಿರ್ವಹಿಸ್ತಾ ಇರ್ತಾರ. ಕಾರಣ ಡಾಕ್ಟರ್ ಅಂಬೇಡ್ಕರ್ ಅವರ ವರ್ಚಸ್ಸು ಮತ್ತು ಗೌರವ ಹೆಚ್ಚಾಗಿತ್ತು. ಇದನ್ನು ಅರಿತ ಗಾಂಧೀಜಿಯು ಅಸ್ಪೃಶ್ಯರನ್ನ ಕಾಂಗ್ರೆಸ್ ತೆಕ್ಕೆಗೆ ಪಡೆದುಕೊಳ್ಳಿಕ್ಕೆ ಷಡ್ಯಂತ್ರವನ್ನು ಹೆಣೆದು 1924ರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸಮ್ಮೇಳನವನ್ನು ಸಹ ಹಮ್ಮಿಕೊಳ್ತಾರೆ. ಆದ್ರೆ ಡಾಕ್ಟರ್ ಅಂಬೇಡ್ಕರ್ ಕಟ್ಟ ಅನುಯಾಯಿಗಳಾಗಿರ್ತಕ್ಕಂಥ ಬೆಳಗಾವಿಯ ದಲಿತರು ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಿರುವ ಕಾಂಗ್ರೆಸ್ ಸಮ್ಮೇಳನಕ್ಕೆ ಹಾಜರಾಗುವುದಿಲ್ಲ. ಇದರಿಂದ ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ ಮುಖಭಂಗ ಆಗ್ತದ. ಮತ್ತ ಮುಂಬೈ ಕರ್ನಾಟಕದಲ್ಲಿನ ಡಾಕ್ಟರ್ ಅಂಬೇಡ್ಕರ್ ಅವರ ವರ್ಚಸ್ಸು ಅವರಿಗೆ ಮನವರಿಕೆ ಆಗ್ತದೆ ಗಾಂಧೀಜಿಯವರಿಗೆ. ಏನಪ್ಪ, ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು ಇಷ್ಟೊಂದು ಗಾಢವಾಗಿ ಮತ್ತು ಇಷ್ಟೊಂದು ಹೃದಯವಂತಿಕೆಯಿಂದ ಎದೆಗಾರಿಕೆಯಿಂದ ಅವರ ಬೆನ್ನಿದ್ದಾರೆ ಅನ್ನುವಂಥದ್ದು ಅವತ್ತು ಬಟಾ ಬಯಲಾಗ್ತದ. ಬೆಳಗಾವಿ ಜಿಲ್ಲೆಯ ದಲಿತ ಸಾಹಿತಿ ಮತ್ತು ಚಳುವಳಿಗಾರರಾಗಿರ್ತಕ್ಕಂತಹ ದೇವರಾಯ್ ಇಂಗ್ಳೆಯವರು 1889ರಲ್ಲಿ, 1889ರಿಂದ 1972ರವರೆಗೂ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವ್ರಿಗಿಂತಲೂ ಒಂದು 2 ವರ್ಷ ವಯಸ್ಸಿನಲ್ಲಿ ಅವರು ಹಿರಿಯವರಾಗಿದ್ದರ. ಡಾಕ್ಟರ್ ಅಂಬೇಡ್ಕರ್ ಅವರ ನಿಷ್ಠಾವಂತ ಹಾಗೂ ಕಟ್ಟ ಅನುಯಾಯಿಯಾಗಿರ್ತಾರೆ ಅವರು. ಅಸ್ಪೃಶ್ಯರ ಸಂಘಟನೆ ಜಾಗೃತಿಗೆ ಸಂಬಂಧಿಸಿದಂತೆ ಮಾರ್ಗದರ್ಶನಕ್ಕಾಗಿ ನಿರಂತರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದಿಗೆ ಪತ್ರ ವ್ಯವಹಾರವನ್ನ ಮಾಡುತ್ತಲೇ ಇರ್ತಾರೆ ಅವರು. ಡಾಕ್ಟರ್ ಅಂಬೇಡ್ಕರ್ ಅವರು ಮಾರ್ಗದರ್ಶನದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಭೂಮಿಯ ಹಕ್ಕಿಗಾಗಿ ಚಳುವಳಿಯನ್ನ ಮಾಡಲೆಂದು 1927ರಲ್ಲಿ ಬೆಳಗಾಂ ವತನದಾರ್ ಸಂಘಟನೆಯನ್ನು ಸ್ಥಾಪನೆ ಮಾಡಿದರು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಸ್ನೇಹಿತರೆ. ಏನು, 1927ರಲ್ಲಿ ಬೆಳಗಾಂ ವತನದಾರ್ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಈ ಸಂಘಟನೆ ಮೂಲಕ ಮಹಾರ್ ವತನ್ ಹೋರಾಟವನ್ನ ಆರಂಭಿಸ್ತಾರ. ಇಲ್ಲಿ ಬಹಳಷ್ಟು ಜನ ನೀವು ಬಾಬಾ ಸಾಹೇಬ್ರನ್ನ ಜಾತಿಗೆ ಸೀಮಿತ ಮಾಡ್ತೀರಿ. ಅಲ್ಲಿ ನೋಡ್ರಿ, ಆ ಸಂಘಟನೆಯನ್ನ ಕಟ್ಟುವ ಮೂಲಕ ಮಹಾರ್ ವತನ್ ಹೋರಾಟವನ್ನ ಆರಂಭ ಮಾಡ್ತಾರ. ಸುದೀರ್ಘವಾದ ಹೋರಾಟದ ನಂತರ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಮಾರ್ಗದರ್ಶನದಲ್ಲಿ ಕೋರ್ಟ್ ಕಚೇರಿಗಳಿಗೆ ಅಲೆದಾಟದಿಂದ ಕೊನೆಗೆ 1943ರಲ್ಲಿ ಮಹಾರ್ ವತನ್ ಪಡೆಯಲು ಜಯಶಾಲಿಗಳಾಗ್ತಾರ. ಕರ್ನಾಟಕದಲ್ಲಿ ಬಲವಂತರಾವ್ ಹನುಮಂತರಾವ್ ವರಾಳೆ ಎನ್ನುವ ಇನ್ನೋರ್ವ ದಲಿತ ನಾಯಕರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ನಿಷ್ಠಾವಂತ ಅನುಯಾಯಿಗಳಾಗಿದ್ದರು. ಇವರು ಅಂಬೇಡ್ಕರ್ ಸಂಗತಿ ಎನ್ನುವ ಮರಾಠಿ ಪುಸ್ತಕವನ್ನ ಬರೀತಾರ. ಈ ಪುಸ್ತಕದಲ್ಲಿ 1924ರಿಂದ 1952ರವರೆಗೆ ತಾವೊಬ್ಬ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಕಟ್ಟ ಅನುಯಾಯಿಯಾಗಿದ್ದೆ. ಅವರ ನೇತೃತ್ವದಲ್ಲಿ ಮುಂಬೈ ಪ್ರಾಂತ್ಯದ ಯಾವುದೇ ಸ್ಥಳದಲ್ಲಿ ಸ್ವತಂತ್ರ ಕಾರ್ಮಿಕ ಪಕ್ಷದ ಸಮ್ಮೇಳನ ಜರುಗಿದರೂ ಕೂಡ ಆ ಸಮ್ಮೇಳನದಲ್ಲಿ ಕ್ರಿಯಾಶೀಲರಾಗಿ ಮತ್ತು ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತಿರುವುದಾಗಿ ದಾಖಲೆ ಮಾಡಿರ್ತಾರ. ಹೀಗೆ ಕರ್ನಾಟಕದ ದಲಿತರು ಬಾಬಾ ಸಾಹೇಬರು ಹಮ್ಮಿಕೊಳ್ಳುವ ಸಭೆ ಸಮಾರಂಭ ಮತ್ತು ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಹೆಚ್ಚಿಸ್ತಾರ. ಅವುಗಳಲ್ಲಿ ಕೆಲವೊಂದು ನೋಡೋಣ ನಾವೀಗ. ಈಗ ಜುಗನ್ ಬಿ ಅಂತಕ್ಕಂತಹ ಕೇವಲ 7 ವರ್ಷದ ಒಳಗಿರ್ತಕ್ಕಂಥದ್ದು ಇದು. ಏನಪ್ಪಾ ಅಂದ್ರೆ ಜುಗನ್ ಬಿ ಅವರು ಮಾಹಿತಿ ಕೊಡ್ತಾರೆ. ಅವರು ಅವ್ರ ಜೀವಂತಿದ್ದಾಗ, ಮೊನ್ನೆ ಪಾಪ ತೀರ್ಕೊಂಡ್ರು ಅವರು 2, 3, 4 ವರ್ಷಗಳ ಹಿಂದೆ. ಇವರು ಬೆಳಗಾವಿ ಜಿಲ್ಲೆಯ ಒಂದು ಏನಂದ್ರೆ AISCF ಸಮಾವೇಶ, ಶೋಷಿತರನ್ನು ಆಳುವ ವರ್ಗವನ್ನಾಗಿ ಮಾಡಬೇಕೆಂಬ ಉತ್ಕಟ ಆಕಾಂಕ್ಷೆ ಹೊಂದಿ ಸಕ್ರಿಯವಾಗಿ ರಾಜಕೀಯ ತೊಡಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950ರ ಡಿಸೆಂಬರ್ 26ರಂದು ಬೆಳಗಾವಿಗೆ ಬಂದಿರ್ತಾರ. ಮತ್ತು ಈ ಸಮಾವೇಶದಲ್ಲಿ ಬಾಬಾ ಸಾಹೇಬರು ಬಂದ ಪ್ರಯುಕ್ತ ಸುಮಾರು 50,000ಕ್ಕೂ ಹೆಚ್ಚಿನ ಜನ ಸೇರಿರ್ತಾರ. ಕರ್ನಾಟಕದಲ್ಲಿ All India Schedule Caste Federation ಅಂತಕ್ಕಂಥ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಇನ್ನೋರ್ವ ಅಸ್ಪೃಶ್ಯ ನಾಯಕರೆಂದರೆ ದತ್ತಾ ಕಟ್ಟಿಯವರು. ಇವರು ಕೇಂದ್ರೀಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿರ್ತಾರ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪರಿನಿರ್ವಾಣದ ನಂತರ 1957ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ.